ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Solapur Siddarameshwara temple ನೋಡ್ಕೊಂಡು ಇವಾಗೆ ತುಳಜಾಪುರಕ್ಕೆ ಬಂದಿದೀವಿ. ಸುಮಾರು ಏಳು ಗಂಟೆ ಹಂಗಾಗಿತ್ತು ನಾವು ರೀಚ್ ಆದಾಗೆ. ಬನ್ನಿ, ಯಾವ ತರ ಇದೆ ಟೆಂಪಲ್, ತುಳಜಾ ಭವಾನಿ ಟೆಂಪಲ್ ಅಂತೇಳಿ ತೋರಿಸ್ತೀನಿ, ನೋಡೋಣ. ಇವಾಗೆ ಟೆಂಪಲ್ ಮುಂದೆ ಬಂದ್ವಿ, ನೋಡ್ಬೋದು. ನೈಟ್ ಹೊತ್ತು ಬಂದಿದೀವಲ್ವಾ, ಎಷ್ಟ್ ಚೆನ್ನಾಗಿ ಕಲರ್ಫುಲ್ ಆಗಿ ಕಾಣ್ತಾ ಇದೆ. ಲೈಟಿಂಗ್ ಎಲ್ಲ ಹಾಕಿದ್ರೆಲ್ಲ ಎಷ್ಟ್ ಚೆನ್ನಾಗಿ ಕಾಣ್ತಾ ಇತ್ತು ಟೆಂಪಲ್. ಸೊ ಫಸ್ಟ್ ಟೈಮ್ ಬಂದಿದ್ದಲ್ವಾ ಗುಡಿಗೆ, ಹಂಗಾಗಿ ಹೂವು ಹಣ್ಣು ಉಡಿ ಎಲ್ಲ ತಗೊಂಡ್ ಹೋಗೋಣ ಅಂತ ಹೇಳಿ ತಗೊಂತಾ ಇದೀವಿ. ಸೊ ಬನ್ನಿ, ಒಳಗಡೆ ಯಾವ ತರ ಇದೆ ದೇವಸ್ಥಾನ ಅಂತ ಹೇಳಿ ನೋಡೋಣ. ಸೊ ನೋಡಿ, ಇದೇ ತುಳಜಾಪುರದಲ್ಲಿರೋ ತುಳಜಾ ಭವಾನಿ ಟೆಂಪಲ್. ಎಷ್ಟ್ ಚೆನ್ನಾಗಿ ಕಾಣ್ತಾ ಇದೆ ಲೈಟಿಂಗ್ ಎಲ್ಲ ಹಾಕಿ. ವಾವ್, ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಎಂಟ್ರಿ ಆದ್ರೆ ಫಸ್ಟಿಗೆ ಬರೋದೇ ಸಿದ್ಧಿವಿನಾಯಕ ಟೆಂಪಲ್. ದರ್ಶನ ಮಾಡ್ಕೊಳೋಣ ಬನ್ನಿ.
ಎಂಟ್ರಿ ಆದ್ರೆ ದೇವಸ್ಥಾನದೊಳಗೆ ಮೊದ್ಲು ಕಾಣೋದೇ ಸಿದ್ಧಿ ವಿನಾಯಕ ಟೆಂಪಲ್. ಸೊ ಫಸ್ಟಿಗೆ ಹೋಗಿ ದರ್ಶನ ಮಾಡ್ಕೊಂಡು ಒಳಗಡೆ ಹೋಗ್ತೀವಿ. ಸೊ ಇವಾಗ ಸಿದ್ಧಿ ವಿನಾಯಕನ ದರ್ಶನ ಮಾಡ್ಕೊಂಡು ಇವಾಗ ಒಳಗೆ ಎಂಟ್ರಿ ಕೊಡ್ತಾ ಇದ್ದೀವಿ ತುಳಜಾ ಭವಾನಿ ಟೆಂಪಲ್ ಒಳಗೆ. ಸೊ ಒಳಗಡೆ ಈ ತರ ಸ್ಟೆಪ್ಸ್ ಇದಾವೆ. ಫುಲ್ ಗದ್ದಲ ಇತ್ತು ದೇವಸ್ಥಾನ ಅಂತೂ, ಫುಲ್ ರಶ್ ಆಗಿತ್ತು. ಒಳಗಡೆ ಬಂದ್ರೆ ಈ ತರ ಇದೆ ದೇವಸ್ಥಾನ, ನೋಡ್ಬೋದು. ಸುತ್ತಲೂ ಈ ತರ ಇದೆ. ಎಷ್ಟು ಜನ ಬಂದಿದ್ದಾರೆ ನೋಡ್ಬೋದು. ಎಷ್ಟು ಗದ್ದಲ ಇತ್ತು, ಫುಲ್ ರಶ್ ಇತ್ತು. ಕ್ಯೂ ಒಳಗೆ ನಿಂದಿರ್ಬೇಕಾಗಿತ್ತು ನಾವಂತೂ ದರ್ಶನ ಮಾಡ್ಕೊಳಕ್ಕೆ. ಇವಾಗ ಒಳಗಡೆ ನೋಡ್ಬೋದು ಈ ತರ ಇದೆ. ಇವಾಗ ಒಳಗಡೆ ಅಲ್ಲಿ ಸ್ಟೆಪ್ಸ್ ಇದಾವೆ, ಅಲ್ಲಿ ಹೋಗಿ ನಾವು ದರ್ಶನ ಮಾಡ್ಕೋಬೇಕು. ಸೊ ಹಂಗಾಗಿ ಇವಾಗ ಒಳಗಡೆ ಹೋಗೋಣ ಅಮ್ಮನ್ ದರ್ಶನ ಮಾಡ್ಕೊಳಕ್ಕೆ.
ಬ್ಯಾಗ್ ಕೊಡ್ರಿ, ಇಲ್ಲ ಕೊಡ್ರಿ ಕೊಡ್ರಿ ಸವಲತ್ತು ಕೊಡ್ರಿ.
ಎಷ್ಟು ಕ್ಯೂ ಇದೆ, ಈ ತರ ಇದೆ ಅಮ್ಮನ್ ದರ್ಶನ ಮಾಡ್ಕೊಳಕ್ಕೆ. ಅದು ಮುಖ ದರ್ಶನ ಅಷ್ಟೇ ಸಿಗುತ್ತೆ. ಇಲ್ಲಿ ಟಿವಿ ಒಳಗೆ ಕಾಣ್ತಾ ಇದೆ ಅಲ್ವಾ, ಅಷ್ಟೇ ದರ್ಶನ ಮಾಡ್ಕೋಬಹುದು ನಾವು. ಈ ತರ ಕ್ಯೂ ಒಳಗಿದ್ರೆ ಕುಂದ್ರೋದಕ್ಕೆ ಅಂತ ಹೇಳಿ ಈ ತರಾನು ಮಾಡಿದ್ದಾರೆ. ಎಷ್ಟು ಸಿಸ್ಟಮೆಟಿಕ್ ಆಗಿತ್ತು. ಇವಾಗ ಒಳಗಡೆ ಫೋಟೋಸು ವಿಡಿಯೋಸು ಅಲೋ ಇದ್ದಿದ್ದಿಲ್ಲ, ಹಂಗಾಗಿ ನಾವು ಅಷ್ಟೇ ಒಳಗೆ ಹೋಗಿ ಅಮ್ಮನ್ ದರ್ಶನ ಮಾಡ್ಕೊಂಡ್ ಬಂದ್ವಿ. ಚೆನ್ನಾಗಿದೆ ದೇವಸ್ಥಾನ ಅಂತೂ. So I hope Tulja Bhavani temple ನಿಮ್ಗೆ ಇಷ್ಟ ಆಗಿರ್ಬೋದು ಈ ಬ್ಲಾಗು. ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you, have a nice day, bye.